ಅಂದರೆ ಹದಿನಾರನೇ ಜೂನ್ ನಾವು ಗೃಹ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಇದರ ಅಂಗವಾಗಿ ನಾವು ರ್ಯಾಲಿಗಳನ್ನು ಹಮ್ಮಿಕೊಂಡಿದ್ದೀವಿ ಬೀದರಲ್ಲಿ ಹತ್ತೊಂಬತ್ತನೇ ತಾರೀಕು ಯಾದಗಿರಿಯಲ್ಲಿ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಕಲಬುರಗಿಯಲ್ಲಿ ಈ ಗೃಹ ಕಾರ್ಮಿಕರ ಬಗ್ಗೆ ನಾವು ಯಾಕೆ ತುಂಬ ಕಾಳಜಿ ತೋರಿಸಬೇಕು ಅಂತ ಹೇಳಿದ್ರೆ ಈ ಗೃಹ ಕಾರ್ಮಿಕರ ಒಂದು ಒಕ್ಕೂಟ ಇದೆಯಲ್ಲ ಅದು ಗೃಹ ಕಾರ್ಮಿಕ ಅಂದರೆ ಈ ಕೆಲಸದ ಆಧಾರದ ಮೇಲೆ ಆಧಾರವಾಗಿದೆ ಆದ್ದರಿಂದ ಈ ಕೆಲಸವನ್ನು ಗುರುತಿಸಬೇಕು ಈ ಕೆಲಸ ಮಾಡುವವರಿಗೆ ಒಂದು ಆಡಳಿತ ಮಂಡಳಿ ರಚನೆಯಾಗಬೇಕು ಅವರ ಅವರಿಗೋಸ್ಕರನೇ ಒಂದು ಕಾನೂನು ಜಾರಿಯಾಗಬೇಕು ಆಲ್ರೆಡಿ ಸಿ ಸಿ ಇ ಒನ್ ಏಯ್ಟಿ ನೈನ್ ಕನ್ವೆನ್ಷನ್ನು ಸಮಾವೇಶವನ್ನು ನಮ್ಮ ಭಾರತ ಅನುಮೋದಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೀವಿ ಅದು ಬಿಟ್ಟು ಈಗ ನಮ್ಮ ಗೃಹ ಕಾರ್ಮಿಕರಿಗೆ ನಾವು ಈಗ ಹಾಸನದ ಘಟನೆಯ ಹಿನ್ನೆಲೆಯಲ್ಲಿ ಮಾತನಾಡುವುದಾದರೆ ತುಂಬ ಕಷ್ಟಕರ ಜೀವನವನ್ನು ಅನುಭವಿಸ್ತಾ ಇದ್ದಾರೆ ಅವರಿಗೆ ಅಂದರೆ ಕೆಲವು ಕಮಿಟಿಗಳನ್ನು ರಚಿಸಬೇಕು ಸಹಾಯವಾಣಿಗಳು ಇರಬೇಕು ಅಂದರೆ ಅವರಿಗೆ ಅವರ ಕಷ್ಟಗಳನ್ನು ಹೇಳಿಕೊಳ್ಳಲು ಅವರದೇ ಆದ ಗೃಹ ಕಾರ್ಮಿಕರ ಮಂಡಳಿಗಳು ಇದ್ದರೆ ಅದು ಕೂಡ ಗೃಹ ಕಾರ್ಮಿಕರ ಸಂಘಟನೆಗಳು ಅದರ ಒಳಗಿರಬೇಕು ಆ ಮಂಡಳಿಗಳಲ್ಲಿ ಆಮೇಲೆ ಸರ್ಕಾರ ಕೂಡ ಅವರಿಗೆ ಹೆರಿಗೆ ಆಗಲಿ ಅವರ ಜೀವನಾಂಶಕ್ಕೆ ಬೇಕಾದ ಇದು ವೇತನ ವೇತನ ಮತ್ತು ಮಿನಿಮಮ್ ವೇಜ್ ಅಂತ ಹೇಳ್ತೀವಿ ಅದನ್ನು ಮತ್ತು ರಜೆಗಳನ್ನು ಘೋಷಿಸಬೇಕು ವಾರ್ಷಿಕ ರಜೆ ಸಂಡೇ ರಜೆ ಇ ಎಸ್ ಐ ಪಿ ಎ ಪಿ ಎಫ್ಗಳನ್ನು ಕೂಡ ಅವರ ಅವರಿಗೆ ಕೊಡಿಸಬೇಕು ಅಂತೇಳಿ ನಾವು ಸರ್ಕಾರ ಕೇಳ್ತಾ ಇದ್ದೀವಿ We are the members of the Karnataka Domestic Workers Union. Nowadays we are seeing a lot of harassment on the women, especially those who are working in the houses. When we look at the incident of uh, Rajbal Dev the former MP from Hassan, there were a lot of instances where he has harassed the women, uh, sexually abused. And uh, we are seeing also a lot of videos are being circulated. So, so much humiliating for the women. So we want like any other uh, ಆರ್ಗನೈಜ್ ಸೆಕ್ಟರ್ ಹೇಜ್ ಎನಿ ಅದರ್ ಆ್ಯಕ್ಟ್ ಇಟ್ ಇಟ್ ಗಿಜ್ ಪನಿಷ್ಮೆಂಟ್ ಟು ದ ವೈಲೇಟರ್ಸ್ ಸೊ ವಿ ಆಲ್ಸೋ ವಾಂಟ್ ವಾಂಟ್ ಆಕ್ಟ್ ಸಪೋರ್ಟ್ಸ್ ದ ವಿಮೆನ್ ದೋಸ್ ಆರ್ ವರ್ಕಿಂಗ್ ಇನ್ ದ ಹೌಸಸ್ ದೇ ಶುಡ್ ಬಿ ಗಿವನ್ ಪ್ರಾಪರ್ ಫೆಸಿಲಿಟೀಸ್ ದೇರ್ ಆಲ್ಸೋ ಶುಡ್ ಬಿ ಥರ್ಡ್ ವೆನ್ ಅವರ್ ದೇ ವಾಂಟ್ ಟು ಸ್ಪೀಕ್ ಎನಿನ್ಸ್ ವೈಲೆನ್ಸ್ ಹ್ಯಾಪನ್ಸ್ ಎನಿ ಅರಾಸ್ಮೆಂಟ್ ಹ್ಯಾಪನ್ಸ್ ದೇ ಶುಡ್ ಬಿ ಗಿವನ್ ಚಾನ್ಸ್ ಟಾಕ್ ಇನ್ ದ ಪಬ್ಲಿಕ್ ಅಂಡ್ ಆಲ್ ದಟ್ ವೀಲ್ ಹಾವ್ ಎಕ್ಸ್ಪ್ರೆಸ್ಡ್ ಆಲ್ರೆಡಿ ಅಬೌಟ್ ಅವರ್ ಫೆಸಿಲಿಟೀಸ್ ಇ ಎಸ್ ಐ ಪಿ ಎಫ್ ಆಲ್ ದಟ್ ಇನ್ ಟು ಫೋರ್ಸ್ ಅಂಡ್ ಅವರ್ ಗೌರ್ಮೆಂಟ್ ಅಪೀಲ್ ಟು ದ ಗೌರ್ಮೆಂಟ್ ಆಫ್ ಕರ್ನಾಟಕ ಆ್ಯಂಡ್ ಗೌರ್ಮೆಂಟ್ ಆಫ್ ಇಂಡಿಯಾ ಟು ಫಾರ್ಮ್ ಎನ್ ಆ್ಯಕ್ಟ್ ಟು ಸೋದರ್ ಡೊಮೆಸ್ಟಿಕ್ ವರ್ಕರ್ಸ್ ವಿಲ್ ಬಿನಿಫಿಟೆಡ್ ಫ್ರಮ್ ದಿಸ್ ಆ್ಯಕ್ಟ್ ನಮ್ಮ ಹೆಸರು ಶರಣ ಮರಿ ನೀವೇನಲ್ಲಿ ಮಾಡ್ತಾ ಇರೋದು ಹದಿನೈದು ವರ್ಷ ಆಯಿತು ಈಗ ನಮ್ಮ ಮನೆ ಕೆಲಸ ಮಾಡೋರಿಗೆ ಏನು ಹೆಚ್ಚಿಗೆ ಕೆಲಸ ಜಾಸ್ತಿ ತೊಗೋತಾಳ್ರಿ ಕೆಲಸ ಟಾಯ್ಲೆಟ್ಗಂತೂ ಯಾರ್ದು ಹೋಗಿ ಕೆಲಸ ಮಾಡಿ ಬಂದ ಮೇಲೆ ಟಾಯ್ಲೆಟ್ಗಂತೂ ಯಾರಿಗೂ ಹೋಗಿಸ್ಕೊಡಂಗಿಲ್ಲ ರೀ ಟಾಯ್ಲೆಟ್ ಭಾಳ ಪ್ರಾಬ್ಲಮ್ ಅದ ರೀ ಎಲ್ಲ ಟಾಯ್ಲೆಟ್ನಾಗ ಅಂದ್ರೆ ಹೆಣ್ಮಕ್ಳು ಸ್ವಚ್ಛ ಇದ್ರೇ ಕೆಲಸ ಹೆಣ್ಮಕ್ಳದು ಪೂರಾ ಇದು ಇರಬೇಕಲ್ರಿ ಅವರು ಆ ಟಾಯ್ಲೆಟ್ ಬಗ್ಗೆ ಅದಾಗ ಸ್ವಲ್ಪ ಎಲ್ಲರಿಗೂ ಮನೆ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಎಲ್ಲರಿಗೂ ಟಾಯ್ಲೆಟ್ ಒಂದು ಈಸಿ ಯೂಸ್ ಮಾಡ್ಲಕ್ಕೆ ಕೊಟ್ಟರೆ ಭಾಳ ಚೆನ್ನಾಗ್